ಮೊದಲ ಪ್ರಶ್ನೆ: ಮಾನವ ದೇಹದಲ್ಲಿ ಆಮ್ಲ ಎಲ್ಲಿ ಕಂಡುಬರುತ್ತದೆ? ಎ ಯಕೃತ್ತು, ಬಿ ಮೂತ್ರಪಿಂಡ, ಸಿ ಮೆದುಳು, ಡಿ ಹೊಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹೊಟ್ಟೆ.
ಮುಂದಿನ ಪ್ರಶ್ನೆ: ಜಗತ್ತಿನ ಅತ್ಯಂತ ಅಪಾಯಕಾರಿ ಮೀನು ಯಾವುದು? A shark, B dolphin, C ಹುಲಿಮೀನು, D ಕಲ್ಲುಮೀನು. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲುಮೀನು.
ಮುಂದಿನ ಪ್ರಶ್ನೆ: ಯಾವ ದೇಶದಲ್ಲಿ ಅತಿ ಹೆಚ್ಚು ಮಾಂಸಾಹಾರಿ ಆಹಾರವಿದೆ? A Russia, B China, C Australia, D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ.
ಮುಂದಿನ ಪ್ರಶ್ನೆ: ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಯಾರು? A Vivek Sharma, B Rakesh Sharma, C Yuri Gagarin, D Neil Armstrong. ಸರಿಯಾದ ಉತ್ತರ ಆಪ್ಷನ್ ಬಿ ರಾಕೇಶ್ ಶರ್ಮಾ.
ಮುಂದಿನ ಪ್ರಶ್ನೆ: ಭಾರತದ ಅತ್ಯಂತ ಸ್ವಚ್ಛ ನಗರ ಯಾವುದು? A Surat, B Navi Mumbai, C Indore, D Mysuru. ಸರಿಯಾದ ಉತ್ತರ ಆಪ್ಷನ್ ಸಿ ಇಂದೋರ್. ಮುಂದಿನ ಪ್ರಶ್ನೆ: ಯಾವ ಪ್ರಾಣಿ ತನ್ನ ನಾಲಿಗೆಯನ್ನು ಅಲುಗಾಡಿಸಲು ಸಾಧ್ಯವಿಲ್ಲ? ಎ ಆನೆ, ಬಿ ಕರಡಿ, ಸಿ ಜಿರಾಫೆ, ಡಿ ಮೊಸಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮೊಸಳೆ.
ಮುಂದಿನ ಪ್ರಶ್ನೆ: ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? A Bharat, B Japan, C Egypt, D Nepal. ಸರಿಯಾದ ಉತ್ತರ ಆಪ್ಷನ್ ಸಿ ಈಜಿಪ್ಟ್.
ಮುಂದಿನ ಪ್ರಶ್ನೆ: ಬಡವರ ಸೇಬು ಎಂದು ಯಾವುದನ್ನು ಕರೆಯುತ್ತಾರೆ? ಎ ನಿಂಬೆ, ಬಿ ಸೀಬೆಹಣ್ಣು, ಸಿ ಮಾವು, ಡಿ ಪಿಯರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು.
ಮುಂದಿನ ಪ್ರಶ್ನೆ: ಭಾರತದ ಯಾವ ರಾಜ್ಯವು ಒಂದೇ ಒಂದು ರೈಲು ಮಾರ್ಗವನ್ನು ಹೊಂದಿಲ್ಲ? A Assam, B Kerala, C Meghalaya, D Sikkim. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಕ್ಕಿಂ. ಮುಂದಿನ ಪ್ರಶ್ನೆ: ಬಡವರ ಹಸು ಎಂದು ಯಾವುದನ್ನು ಕರೆಯುತ್ತಾರೆ? ಎ ಎಮ್ಮೆ, ಬಿ ಕುರಿಗಳು, ಸಿ ಕೋಳಿ, ಡಿ ಮೇಕೆ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಕೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಯಾವ ಹಣ್ಣನ್ನು ಹೆಚ್ಚು ತಿನ್ನಲಾಗುತ್ತದೆ? ಎ ಬಾಳೆಹಣ್ಣು, ಬಿ ಆಪಲ್, ಸಿ ಮಾವು, ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಾವು. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಚಿನ್ನವಿದೆ? A Bharat, B England, C Japan, D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾ.
ಮುಂದಿನ ಪ್ರಶ್ನೆ, ಕೆಂಪು ದ್ರಾಕ್ಷಿಯನ್ನು ಯಾವ ದೇಶದಲ್ಲಿ ಬೆಳೆಯಲಾಗುತ್ತದೆ? A Britain, B Bharat, C Japan, D America. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್.
ಮುಂದಿನ ಪ್ರಶ್ನೆ, ಹಲಸಿನ ಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣು? A China, B Japan, C Sri Lanka, D Pakistan. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಲಂಕಾ.
ಮುಂದಿನ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ವರ್ಷಗಳ ಕಾಲ ಬೆಳೆಯುತ್ತದೆ? ಎ 30 ವರ್ಷಗಳು, ಬಿ 35 ವರ್ಷಗಳು, ಸಿ 40 ವರ್ಷಗಳು, ಡಿ 50 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 40 ವರ್ಷಗಳು.
ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಪಕ್ಷಿಗಳಿಗಾಗಿ ಕೈಯಿಂದ ಮಾಡಿದ ಗೂಡುಗಳನ್ನು ನಿರ್ಮಿಸಲಾಗುತ್ತದೆ? A France, B Bharat, C Japan, D Pakistan. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಕಿಸ್ತಾನ.
ಮುಂದಿನ ಪ್ರಶ್ನೆ, ಭಾರತದ ಮೊದಲ ತೇಲುವ ಎಟಿಎಂ ಅನ್ನು ಎಲ್ಲಿ ತೆರೆಯಲಾಗಿದೆ? A Kerala, B Gujarat, C Kashmir, D Maharashtra. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ.
ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಹಿಂದೂ ದೇವಾಲಯ ಎಲ್ಲಿದೆ? A Bharat, B Bangkok, C Cambodia, D Vietnam. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಬೋಡಿಯಾ. ಮುಂದಿನ ಪ್ರಶ್ನೆ, ಶ್ಯಾಂಪೂವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? A China, B Bharat, C Germany, D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾ.
ಮುಂದಿನ ಪ್ರಶ್ನೆ, ದೌರ್ಜನ್ಯಕ್ಕೆ 5 ವರ್ಷ ಜೈಲು ಶಿಕ್ಷೆ ವಿಧಿಸುವ ದೇಶ ಯಾವುದು? A China, B Cuba, C Japan, D America.
ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ.
ಮುಂದಿನ ಪ್ರಶ್ನೆ. ವಿಶ್ವದ ಅತಿದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ಯಾವ ದೇಶದಲ್ಲಿದೆ? A Bharat, B England, C Australia, D Pakistan. ಉತ್ತರ ಗೊತ್ತಿದ್ರೆ ಕಾಮೆಂಟ್ ಮಾಡಿ.